2020 ಮಾಡೆಲ್ ಸುಜುಕಿ ಆಕ್ಸೆಸ್ ಅನ್ನು ನಾನು ನಿಮಗೆ ಬರೀ 43,000 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ 2014 ಮಾಡೆಲ್ TVS Jupiter ನಾನು ನಿಮಗೆ ಬರೀ 19,999 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ 2012 ಮಾಡೆಲ್ ಆಕ್ಟಿವ್ ನಾನು ನಿಮಗೆ ನನ್ನ ಸಾಧ್ಯವಾದಷ್ಟು ಬೆಸ್ಟ್ ಪ್ರೈಸ್ ಮಾಡಿ ಕೊಡಲಿಕ್ಕಿದ್ದೇನೆ. ಹಾಗೆ ನಾನು ನಿಮಗೆ ಇವತ್ತು ಆಕ್ಸೆಸ್ ಅನ್ನು ನಿಮಗೆ ನೋಡುವಾಗಲೇ ಖುಷಿ ಆಗ್ಬೋದು, ನಿಮಗೆ ನೋಡುವಾಗಲೇ ಖುಷಿ ಆಗ್ಬೋದು. ಯಾಕೆಂದರೆ 2020 ಮಾಡೆಲ್ ವೆಹಿಕಲನ್ನು ನಿಮಗೆ ಏನಿದ್ರು 60-65 ಸಾವಿರ ರೂಪಾಯಿ ಮಾರ್ಕೆಟ್ ಬೆಲೆ ಇದೆ. ಏನಿದ್ರು 55-60 ಸಾವಿರ ಮಾರ್ಕೆಟ್ ಬೆಲೆ ಇದೆ. 2020 ಮಾಡೆಲ್ ಆಕ್ಸೆಸ್ ಅನ್ನು ನಾನು ನಿಮಗೆ ಬರೀ 43,000 ರೂಪಾಯಿ ಕೊಡ್ತಾ ಇದ್ದೇನೆ. Hi everyone, welcome back to my channel. ಹಾಗೆ ನೋಡಿ ಫ್ರೆಂಡ್ಸ್, 2020 model Access, second owner Access. ನಿಮಗೆ ಇಂಜಿನ್ ತುಂಬ ಚೆನ್ನಾಗಿದೆ, ಸೆಲ್ಫ್ ಕಂಡೀಷನ್ ಇದೆ. ಇದರಲ್ಲಿ ಏನೇನು ಸಮಸ್ಯೆ ಇದೆ, ಏನೇನು ಸಮಸ್ಯೆ ಇಲ್ಲ, ಎಲ್ಲವೂ ಕೂಡ ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ಎಕ್ಸ್ಪ್ಲೈನ್ ಮಾಡಿ ನಾನು ನಿಮಗೆ ಹೇಳಲಿಕ್ಕಿದ್ದೇನೆ. ಕೊನೆ ತನಕ ನಿಧಾನವಾಗಿ ಆರಾಮಾಗಿ ಈ ವಿಡಿಯೋ ನಾನು ನಿಮಗೆ ನೋಡಿ ಅಂತ ಹೇಳ್ತಾ ಇದ್ದೇನೆ. ಇದು ನಿಮಗೆ 2020 model vehicle, second owner vehicle, engine ತುಂಬ ಚೆನ್ನಾಗಿದೆ, ಇಂಜಿನ್ ತುಂಬ ಚೆನ್ನಾಗಿದೆ, ಇಂಜಿನ್ ತುಂಬ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ನೋಡಿ, ಇಲ್ಲಿ ಸ್ವಲ್ಪ ವಾಶ್ ಪಾಲಿಶ್ ಮಾಡಬೇಕು, ಮಾಡಲಿಲ್ಲ ನಾವು, ವಾಶ್ ಪಾಲಿಶ್ ಮಾಡಲಿಲ್ಲ. ಇಲ್ಲಿ ಲೈಟ್ ಸ್ಕ್ರಾಚಸ್ ಇದೆ, ಇಲ್ಲಿ ಸ್ವಲ್ಪ ಸ್ಕ್ರಾಚಸ್ ಇದೆ, ಮತ್ತು ಈಚೆ ಕಡೆ ಸ್ವಲ್ಪ ನಿಮಗೆ ಎರಡು ಸೈಡ್ ಸ್ವಲ್ಪ ಸ್ಕ್ರಾಚಸ್ ಇದೆ. ನಿಮಗೆ ಇಲ್ಲಿನೂ ಟಚ್ ಅಪ್ ಮಾಡ್ಕೋಬೇಕು, ಇಲ್ಲಿನೂ ಟಚ್ ಅಪ್ ಮಾಡ್ಕೋಬೇಕು. ಇದು ಆಕ್ಸಿಡೆಂಟ್ ವೆಹಿಕಲ್ ಅಲ್ಲ, ಆಕ್ಸಿಡೆಂಟ್ ವೆಹಿಕಲ್ ಅಲ್ಲ. ಲೈಟ್ ಸ್ವಲ್ಪ ಸ್ಕ್ರಾಚ್ ಆಗಿದೆ, ಲೈಟ್ ಈ ಥರ ಏನೋ ನಿಂತ ಈ ಥರ ಬಿತ್ತಾರ. ಆಕ್ಸಿಡೆಂಟ್ ವೆಹಿಕಲ್ ಅಲ್ಲ, ನಿಮಗೆ ನೋಡುವಾಗಲೇ ಗೊತ್ತಾಗ್ತದೆ. ಏನಿದ್ರು ನಿಮಗೆ 55, 60, 65 ಸಾವಿರ ಮಾರ್ಕೆಟ್ ರೇಟ್ ಇದೆ, ನಿಮಗೆ ಗೊತ್ತಿದೆ ಅಲ್ಲ, ಎಲ್ಲ ನೀವು ಎಂಕ್ವೈರಿ ಮಾಡ್ಕೊಳ್ಳಿ. ನಾನು ನಿಮಗೆ ಇದನ್ನು ಬರೀ 42,999 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಆಕ್ಸೆಸ್ ಅನ್ನು ನೋಡ್ಬೋದು. ಕ್ಯಾಮರಾಮನ್ ಅವರೇ, ಸುಜುಕಿ ಆಕ್ಸೆಸ್ ಅನ್ನು ತೋರಿಸಿ. 65,000 ಬೆಲೆ ಬಾಳುವ ವೆಹಿಕಲನ್ನು ನಾನು ಬರೀ 43,000 ರೂಪಾಯಿ ಕೊಡು ಆಕ್ಸೆಸ್ ವೆಹಿಕಲನ್ನು ತೋರಿಸಿ. ನಮ್ಮ ಅಭಿಮಾನಿಗಳಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ನೀವು ತೋರಿಸಬೇಕು. ಇದರ ಟೈರ್ ಕೂಡ ನಿಮಗೆ ನೋಡುವಾಗಲೇ ಗೊತ್ತಾಗ್ತದೆ ನಿಮಗೆ. ಇದರ ಟೈರ್ ಕೂಡ ತುಂಬ ಚೆನ್ನಾಗಿದೆ, ಸೆಲ್ಫ್ ಕಂಡೀಷನ್ ವೆಹಿಕಲ್. ನಾನು ನಿಮಗೆ ಇದನ್ನು ಬರೀ 42,999 ರೂಪಾಯಿ ಕೊಡ್ತಾ ಇದ್ದೇನೆ. ಸುಜುಕಿ ವೆಹಿಕಲನ್ನು ಕೊಡ್ತಾ ಇದ್ದೇನೆ, ಆಕ್ಸೆಸ್ 125 ವೆಹಿಕಲನ್ನು ಕೊಡ್ತಾ ಇದ್ದೇನೆ. ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು. ನಾನು ನಿಮಗೆ ಬರೀ 43,000 ರೂಪಾಯಿ ಕೊಡ್ತಾ ಇದ್ದೇನೆ. ಪರ್ಚೇಸ್ ಮಾಡಿ ತಗೋಗಿ. ಹಾಗೆ ನಿಮಗೆ ಇಲ್ಲಿ 2014 ಮಾಡಲ್ TVS Jupiter ನಾನು ನಿಮಗೆ ಬರೀ 19,999 ರೂಪಾಯಿ ಕೊಡ್ತಾ ಇದ್ದೇನೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನಿಮಗೆ ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಕಲರ್ ಸ್ವಲ್ಪ ಫೇಡ್ ಆಗಿದೆ. ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಸ್ಕ್ರೂ ಎಲ್ಲ ಹಾಕೋಬೇಕು. ಸ್ವಲ್ಪ ಕಲರ್ ಸ್ವಲ್ಪ ಫೇಡ್ ಆಗಿದೆ. ಇಲ್ಲಿ ಸ್ವಲ್ಪ ಬೇಕಾದ್ರೆ ಟಚ್ ಅಪ್ ಮಾಡ್ಕೊಳ್ಳಿ ಅಂದ್ರೆ ನನಗೆ ಯೂಸ್ ಮಾಡ್ಬೋದು. ನೋಡ್ಲಿಕ್ಕೆ ಒಂದು ಲುಕ್ ಇದೆ, ಲುಕ್ ಇದೆ, ಲುಕ್ ಇದೆ. ನಿಮಗೆ ಇದು ಇಂಜಿನ್ ತುಂಬ ಚೆನ್ನಾಗಿದೆ. ಬ್ಯಾಟ್ರಿಯನ್ನು ಸ್ವಲ್ಪ ಡೌನ್ ಇರಬೇಕು. ಸಣ್ಣ ಪುಟ್ಟಂತ ಇದರಲ್ಲಿ ಒಂದು 2,000 ರೂಪಾಯಿ ಕೆಲಸ ಇರ್ಬೋದು. ಸಣ್ಣ ಪುಟ್ಟ ಒಂದು 2,000 ರೂಪಾಯಿ ಎಲ್ಲ ಕೆಲಸ ಇರ್ಬೋದು, ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಇದು ನಾನು ನಿಮಗೆ 19,999 ರೂಪಾಯಿಗೆ 2014 ಮಾಡಲ್ TVS Jupiter ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಜುಪಿಟರ್ ವೆಹಿಕಲ್ ನೋಡ್ಬೋದು. ಕ್ಯಾಮರಾಮನ್ ಅವರೇ, TVS Jupiter vehicle ಅನ್ನು ತೋರಿಸಿ. ನಮ್ಮ ಅಭಿಮಾನಿಗಳಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ನೀವು ತೋರಿಸಬೇಕು. ನೋಡಿ, ಇದು ನಿಮಗೆ 20,000 ರೂಪಾಯಿ ಕೊಡೋ ಗಾಡಿ, ತುಂಬ ತೋರಿಸ್ಲಿಕ್ಕೆ ಅಂತಿಲ್ಲ. ಒಂದು ನಂಬರ್ ಪ್ಲೇಟ್ ಕೂಡ ನೀವು ಚೇಂಜ್ ಮಾಡಿದರೆ ಒಳ್ಳೆಯದು. ನೋಡಿ, 01 ಬೆಂಗಳೂರು ಪಾಸಿಂಗ್ ವೆಹಿಕಲ್. ನೋಡಿ, ಇಲ್ಲಿ ಒಂದು 2020 ಮಾಡಲ್ ಜುಪಿಟರ್ ಇತ್ತು, ಇದು ಅಡ್ವಾನ್ಸ್ ಆಯಿತು. ನೋಡಿ, ಇದೊಂದು ಶೈನ್ ಕೂಡ ನೋಡಿ, 11 ಮಾಡಲ್ ಶೈನ್ ಕೂಡ ವ್ಯಾಪಾರ ಆಯಿತು. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ನಿಮಗೆ ಈ ವೆಹಿಕಲ್ ಅನ್ನು ಪರ್ಚೇಸ್ ಮಾಡಬೇಕಂತಿದ್ರೆ, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ರೆ, ಹೇಗೆ ವಿಸಿಟ್ ಮಾಡೋದಂದ್ರೆ ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ನನ್ನ ನಂಬರ್ ಹಾಕಿರ್ತೇನೆ, ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಆಫೀಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಸೇಲ್ಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಜನರಲ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಹಾಗೆ ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಯಾವುದಕ್ಕಾದ್ರೂ ಒಂದಕ್ಕಲ್ಲ ಒಂದು ನಂಬರಿಗೆ ಕಾಲ್ ಮಾಡಿಬಿಟ್ಟು ನಿಮಗೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು. ನನ್ನಿಂದ ಸಾಧ್ಯವಾದಷ್ಟು ಇಷ್ಟೊಂದು ಕಮ್ಮಿ ಬೆಲೆಯಲ್ಲಿ ಕೊಡೋ ಈ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೇನೆ. 65,000 ರೂಪಾಯಿ, ಇವತ್ತು 55,000 ರೂಪಾಯಿ ಬೆಲೆ ಬಾಳೋ ವೆಹಿಕಲ್ 43,000 ರೂಪಾಯಿ ಕೊಡ್ತಾ ಇದ್ದೇನೆ. ನಿಮಗೆ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ಜುಪಿಟರ್ ಕೂಡ ಹೇಳ್ತಾ ಇದ್ದೇನೆ. ಹಾಗೆ ನಿಮಗೆ ಅಲ್ಲಿ ಆ್ಯಕ್ಟಿವ್ ನಾನು ನಿಮಗೆ ರೇಟ್ ಹೇಳಿಲ್ಲ. ಅದು ಮೋಸ್ಟ್ಲಿ ಇವಾಗ ಒಬ್ಬರು ಬರ್ತಾ ಇದ್ರು, ಅವರಿಗೆ ಸೇಲ್ ಆಗ್ಬೋದು ಅಂತ ನಾನು ಅದರ ರೇಟ್ ಹೇಳಿಲ್ಲ. ಬೇಜಾರು ಮಾಡ್ಕೋಬೇಡಿ. ಅದು 2012 ಮಾಡಲು ಒಳ್ಳೆ ಒಂದು ವೆಹಿಕಲ್ ಆ್ಯಕ್ಟಿವಾ. ಸಣ್ಣ ಪುಟ್ಟ ಅಂತೆಲ್ಲ ಸ್ಕ್ರಾಚಸ್ ಇದಿಲ್ಲ ಅಂತ ಹೇಳಲಿಕ್ಕಿಲ್ಲ. ಅದೊಬ್ಬರಿಗೆ ಇವಾಗ ವ್ಯಾಪಾರ ಆಗ್ಬೋದು. ಬೇಕಿದ್ರೆ ನನಗೆ ಕಾಲ್ ಮಾಡಿ ಮಾತುಕತೆ ಮಾಡ್ಕೋಬೋದು. ಹಾಗಾಗಿ ಇವತ್ತಿನ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ವಿಡಿಯೋದಲ್ಲಿರೋ ವೆಹಿಕಲ್ ಖುಷಿಯಾಗಿದ್ದರೆ, ವೆಹಿಕಲ್ ಪ್ರೈಸ್ ನಿಮಗೆ ಖುಷಿಯಾಗಿದ್ದರೆ, ನಮ್ಮ ಶೋರೂಮೇ ನಿಮಗೆ ಖುಷಿಯಾಗಿದ್ದರೆ, ವಿಡಿಯೋ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ನನ್ನ ಸಾಧ್ಯವಾದಷ್ಟು ಅತಿ ಕಡಿಮೆ ಬೆಲೆಯಲ್ಲಿ ನಾನು ಕೂಡ ನನ್ನ ಪ್ರತಿಯೊಂದು ವೆಹಿಕಲ್ಗಳ ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನನ್ನ ಪ್ರತಿಯೊಂದು ವೆಹಿಕಲ್ಗಳನ್ನು ಕೂಡ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ, ನಮ್ಮ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವೀಡಿಯೋಗಳಿಗೆ ಮುಂದಕ್ಕೆ ನೋಡೋಣ. ಎಲ್ರಿಗೂ thank, ಎಲ್ರಿಗೂ ನಮಸ್ತೆ.